Hi friends, welcome back to the my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಬಂದು ಶನಿವಾರ ಆಗಿದೆ. ಶನಿವಾರ ಭಾನುವಾರ 2 ದಿನದ್ದು ನಾನು ಮಿಕ್ಸ್ ಮಾಡಿ ಇವತ್ತಿನ ವಿಡಿಯೋ ಹಾಕ್ತಾಯಿದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಊರಿಂದ ಹುಡುಗರೆಲ್ಲ ಬಂದಿದ್ದರು, ಅಂದರೆ ತಂಗಿ ಮಕ್ಕಳೆಲ್ಲ ಬಂದಿದ್ದರು. ಇವತ್ತು ನಮ್ಮ ಮನೆಯಲ್ಲೇ ಇರ್ತಾರೆ. ಫುಲ್ ಇವತ್ತೆಲ್ಲ ಚೆನ್ನಾಗಿ ಆಟ ಆಡ್ಕೊಂಡಿದ್ರು. ಅದಕ್ಕೆ ಬೆಳಗ್ಗೆಯಿಂದಲೂ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಆದರೆ ದಿನ ಪೂರ್ತಿ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಜಾಸ್ತಿ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ಶನಿವಾರ ಬೆಳಗ್ಗೆನೇ ಟೊಮೊಟೊ ಚಿತ್ರಾನ್ನ ಮಾಡಿದ್ದೆ. ನನ್ನ ಮಕ್ಕಳಿಗಂತೂ, ಅಂದರೆ ತಂಗಿ ಮಕ್ಕಳಿಗಂತೂ ಫೇವ್ರೇಟು ಟೊಮೆಟೊ ಚಿತ್ರಾನ್ನ ಅಂದರೆ. ಅದನ್ನು ಮಾಡಿ ಮಕ್ಕಳಿಗೆಲ್ಲ ತಿನ್ನಿಸಿ ಆನಂತರ ಹೂವು ಎಲ್ಲ ಬಿಟ್ಟಿತ್ತು. ಪೂಜೆಗೆ ಹೂವು ಕಿತ್ಕೊಳ್ಳೋಣ ಅಂತ ನೋಡಿದೆ, ಇನ್ನೂ ತುಂಬ ಚೆನ್ನಾಗೇ ಕಾಣ್ತಾಯಿತ್ತು. ಇರಲಿ ಇನ್ನೊಂದು ಸ್ವಲ್ಪ ದಿನ ಅಂದ್ಬಿಟ್ಟು ಹೂವನ್ನೆಲ್ಲ ಹಾಗೆ ಬಿಟ್ಟೆ. ಈ ವೀಳ್ಯದೆಲೆನೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ. ಆವಾಗ ಯಾರೋ ಹೇಳಿದ್ರು ಸ್ವಲ್ಪ ದೊಡ್ಡ ಪಾಟಲ್ಲಿ ಹಾಕಿ ಇನ್ನೂ ಚೆನ್ನಾಗಿ ಎಲೆ ದೊಡ್ಡ ದೊಡ್ಡದಾಗಿ ಬರುತ್ತೆ ಅಂತ ಹಾಕಬೇಕು. ಆದರೆ ಚಿಗುರೋದು ಮಾತ್ರ ತುಂಬ ಚೆನ್ನಾಗಿ ಚಿಗುರ್ತಾ ಇದೆ. ಹಾಗೆಯೇ ಈ ಕಡೆ ಮೆಣಸಿನ ಗಿಡ ಎಲ್ಲ ಬಂದಿದೆ. ನನಗೆ ಗೊತ್ತೇ ಇಲ್ಲ ಇದು ಮೆಣಸಿನ ಗಿಡ ಅಂತ. ಸ್ವಲ್ಪ ನೀರು ಹಾಕಬೇಕಾದ್ರೆ ಎಲ್ಲ ಬೆಂಡಾಗೋಗ್ಬಿಟ್ಟಿದೆ, ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕಷ್ಟೇ. ಹಾಗೆಯೇ ಅಲೋವೆರಾನೂ ಅಷ್ಟೇ, ತುಂಬ ತೂಕಕ್ಕೆ ಎಲ್ಲ ಬಿದ್ದೋಗ್ತಾ ಇತ್ತು. ಅದನ್ನೆಲ್ಲ ಕಡ್ಡಿ ಕೊಟ್ಟು ಒಂದು ಏನಾನ ಕೊಟ್ಟು ನಿಲ್ಲಿಸೋಣ ಅಂತ ಎಲ್ಲ ನಿಲ್ಲಿಸ್ಕೊಂಡು ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಆನಂತರ ಸ್ವಲ್ಪ ಅಡುಗೆ ಮನೆ ಕಿಟಕಿ ಇದೆಯಲ್ಲ, ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಎಷ್ಟೇ ಕ್ಲೀನ್ ಮಾಡ್ತಾಯಿರಿ ಆದ್ರೂ ಸ್ವಲ್ಪ ಗಲೀಜು ಜಾಸ್ತಿನೇ ಆಗ್ತಾಯಿತ್ತು. ಅಂದರೆ ನಮ್ಮ ಮನೆ ಮುಂದೆ ಮನೆ ಕಟ್ತಾ ಇದ್ದಾರೆ, ಅದರದ್ದು ಡೆಸ್ಟ್ ಎಲ್ಲ ಬಂದು ತುಂಬ ಕುತ್ಕೊಳ್ತಾಯಿತ್ತು. ಹಾಗೆಯೇ ಈ ಎಷ್ಟೇ ನೀಟಾಗಿ ಅಡುಗೆ ಮಾಡ್ತೀವಿ ಅಂದ್ರೂ ಎಣ್ಣೆ ಎಗರೇ ಎಗರುತ್ತೆ. ಅದು ಪ್ರತಿ ಸಲ ಎಲ್ಲಿ ಎಗರಿದೆ ಅಂತ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಆಗ ಧೂಳು ಬಂದು ಕೂತ್ಕೊಂಡಿದ ತಕ್ಷಣ ತುಂಬ ಜಿಡ್ ಜಿಡ್ಡಾಗುತ್ತೆ. ಅದಕ್ಕೋಸ್ಕರ ಇವತ್ತು ನಾನೇ ಪೇಂಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪೇಂಟು ಕೂಡ ತರಿಸ್ಕೊಂಡಿದ್ದೆ. ಕಿಟಕಿಗೆ ಮಾತ್ರ, ಅಡುಗೆ ಮನೆ ಕಿಟಕಿಗೆ ಮಾತ್ರ, ಇನ್ನೆಲ್ಲ ಕಿಟಕಿಗಳು ತುಂಬ ಚೆನ್ನಾಗಿದೆ. ಅದಕ್ಕೆ ಅದು ಯಾವ ಕಲರ್ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಮೊದಲನೇದಾಗಿ ಕಿಟಕಿಗೆ ಪೇಂಟ್ ಹೊಡಿಬೇಕಾದ್ರೆ, ಅಕಸ್ಮಾತ್ ಯಾವುದೇ ಗೋಡೆಗಾದರೂ ಪೇಂಟ್ ಹೊಡಿಬೇಕಾದ್ರೂ ಫಸ್ಟು ಧೂಳನ್ನೆಲ್ಲ ಚೆನ್ನಾಗಿ ತೆಕ್ಕೊಂಬಿಡ್ಬೇಕು, ಇಲ್ಲಾಂದರೆ ಗಲೀಜಾಗ್ಬಿಡುತ್ತೆ ಪೇಂಟೆಲ್ಲ. ಅದಕ್ಕೋಸ್ಕರ ಫಸ್ಟ್ ಎಲ್ಲ ಕ್ಲೀನಾಗಿ ಧೂಳೆಲ್ಲ ಒರೆಸ್ಕೊಂಡು ಗಲೀಜೇನಾನ ಇದ್ದರೆ ಅದನ್ನೆಲ್ಲ ತೆಗೆದು ಆನಂತರ ಕ್ಲೀನಾಗಿ ಪೇಂಟ್ ಮಾಡಿಕೊಂಡೆ. ನನಗಂತೂ ಈ ಥರ ಪೇಂಟಿಂಗ್ ಎಲ್ಲ ಮಾಡ್ಕೊಳ್ಳೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಮನೆಗೆ ಯಾವಾಗನ ಪೇಂಟಿಂಗ್ ಮಾಡಿಸುವಾಗ ನಾನು ಕೆಲವೊಂದಕ್ಕಂತೂ ಪೇಂಟ್ ಮಾಡ್ಕೊತಾನೆ ಇರ್ತೀನಿ. ಇನ್ನು ಪೇಂಟವ್ರಿಗೆ ಹೇಳಿದ್ರೆ ಸ್ವಲ್ಪ ಲೇಟಾಗಿ ಮಾಡ್ತಾರೆ, ಆಯಿತು 2 ಡೇಸ್ ಬೇಕು, 3 ಡೇಸ್ ಬೇಕು ಅಂತ. ಅದರಲ್ಲೂ ನಮಗೆ ನಮ್ಮ ಆಫೀಸಲ್ಲೇ ಇದ್ರಲ್ಲ ರವಿ ಅಣ್ಣ ಅಂತ, ಅವ್ರು ಯಾವಾಗಲೂ ಹೊಡ್ಕೊಡ್ತಾ ಇದ್ದಿದ್ದು. ಅವ್ರು ಕೇಳೋ 2 ಡೇಸ್ ಅಷ್ಟೇ ಪೇಂಟಿಂಗಿಗೆ ಅಂದ್ಬಿಟ್ಟು, ಆದರೆ ಪೇಂಟ್ ಮಾಡ್ತಾ ಇದ್ದಿದ್ದಂತೂ 4 ದಿನ, 3 ದಿನ, 5 ದಿನ ಆ ಥರ ಮಾಡಿಬಿಡ್ತಾಯಿದ್ರು. ಒಂದು ಹೊಡೆದ್ರೆ ಒಂದು ಹೊಡಿತಾ ಇರಲಿಲ್ಲ. ಆಗ ನಾನೇನು ಮಾಡ್ತಾಯಿದ್ದೆ, ಗೋಡೆಗೆಲ್ಲ ಹೊಡೆಸ್ಕೊಳ್ತಾ ಇದ್ದೆ. ಈ ಥರ ಕಿಟಕಿಗಳ್ಗಾದರೆ ನಾನೇ ಪೇಂಟ್ ಮಾಡ್ಕೊಳ್ತಾ ಇದ್ದೆ. ಪ್ರತಿದಿನ ಒಂದೊಂದು ಕಿಟಕಿ ಅಂದ್ರೂ ಪೂರ್ತಿಯಾಗಿ ಮಾಡ್ಕೊಂಬಿಡ್ಬೋದು. ಚೆನ್ನಾಗಿ ಅನಿಸುತ್ತೆ ನಾವೇ ಪೇಂಟಿಂಗ್ ಮಾಡ್ಕೊಳ್ಳೋದು ನೋಡಿದ್ರೆ ಖುಷಿ ಆಗುತ್ತೆ. ಹೆಣ್ಮಕ್ಳಿಗೆ ಏನು ಬರಲ್ಲ ಅಂತ ಅನಿಸುತ್ತೆ ಹೇಳಿ, ಎಲ್ಲನೂ ಕಲಿತ್ರೆ ಎಲ್ಲನೂ ಗಂಡಸ್ರಿಗಿನ್ನ ಜಾಸ್ತಿಯಾಗಿ ಹೆಂಗಸರು ಕೆಲಸ ಮಾಡ್ಬೋದು. ಅದಕ್ಕೆ ಅನಿಸುತ್ತೆ ಮೆನ್ಸ್ ಡೇಗಿನ್ನ ವುಮೆನ್ಸ್ ಡೇನೇ ಜಾಸ್ತಿ ಸೆಲೆಬ್ರೇಟ್ ಮಾಡೋದು. ಅದರಲ್ಲೂ ಫಾದರ್ಸ್ ಡೇಗೆಲ್ಲ ಸ್ವಲ್ಪ ಸ್ವಲ್ಪ ಸೆಲೆಬ್ರೇಷನ್ ಮಾಡಿದ್ರೆ ಮದರ್ಸ್ ಡೇಗೆ ಮಾತ್ರ ಪ್ರತಿಯೊಬ್ಬರು ಸ್ಟೇಟಸಲ್ಲೂ, ಪ್ರತಿಯೊಬ್ಬರು ವಾಟ್ಸಪ್ಪಲ್ಲೂ, ಪ್ರತಿಯೊಬ್ಬರ ಬಾಯಲ್ಲೂ ಮದರ್ಸ್ ಡೇ ವಿಶ್ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ನೆಕ್ಸ್ಟ್ ಡೇ ಮದರ್ಸ್ ಡೇ ಆಗಿರೋದ್ರಿಂದ ನನ್ನ ಮಗಳು ಈಗಲಿಂದನೇ ಪ್ರಿಪ್ರೇಷನ್ ಮಾಡ್ಕೊಳ್ಳೋದನ್ನು ನಾನು ಕೇಳಿಸ್ಕೊಳ್ತಾ ಇದ್ದೆ. ಅದಕ್ಕೋಸ್ಕರ ಈಗ ಅಡುಗೆ ಮನೆ ಪೇಂಟಿಂಗ್ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಮುಗಿಯೋಷ್ಟರಲ್ಲಿ ಏನಿಲ್ಲ ಅಂದ್ರೂ ಸಂಜೆ ಒಂದು 5 ಗಂಟೆ ಆಗೇ ಹೋಯಿತು. ಆನಂತರ ಇನ್ನು ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಇವತ್ತು ರೆಸ್ಟ್ ಮಾಡಿದ್ದಷ್ಟೇ. ಪೇಂಟಿಂಗ್ ಮಾಡ್ತೀವಿ ಅಂದರೆ ಫಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಬಿಡ್ಬೇಕು, ಆನಂತರ ಪೇಂಟಿಂಗ್ ಇಟ್ಕೊಂಡು ಆಮೇಲೆ ನಾವು ಫ್ರೆಶ್ ಅಪ್ ಆಗಬೇಕು. ಇಲ್ಲ ಫಸ್ಟೇ ಎಲ್ಲ ಮಾಡ್ಕೊಳ್ತೀವಿ ಅಂದರೆ ಈ ಕಡೆ ಪೇಂಟಿಂಗು ಬೇಗ ಆಗಲ್ಲ, ಆ ಕಡೆ ಮನೆ ಕೆಲಸನೂ ಆಗಲ್ಲ. ಅದಕ್ಕೋಸ್ಕರ ಮಕ್ಕಳಿಗೆ ತಿಂಡಿ, ಊಟ, ಸ್ನಾನ ಎಲ್ಲ ಮುಗಿಸಿ ಆನಂತರ ನನ್ನ ಮನೆ ಕ್ಲೀನಾಗಿ ಕ್ಲೀನಿಂಗು ಆಗೋದ ನಂತರ ಈ ಪೇಂಟಿಂಗ್ ಕೆಲಸ ಇಟ್ಕೊಂಡೆ. ಈಗ ಗ್ಲಾಸ್ಗಳೆಲ್ಲ ಒರೆಸ್ಕೊಂಡು ಆನಂತರ ಪೇಂಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಪೇಂಟಿಂಗ್ ಆದಮೇಲೆ ಗ್ಲಾಸೆಲ್ಲ ಒರ್ಸೋಕ್ಕೋದ್ರೆ ಟಚ್ ಆಗುತ್ತೆ ಅಂತ. ಈಗ ಪೂರ್ತಿಯಾಗಿ ಕಿಟಕಿ ಪೇಂಟಿಂಗ್ ಆದಮೇಲೆ ಸ್ವಲ್ಪ ಡ್ರೈ ಆದಮೇಲೆ, ಪೂರ್ತಿ ಆಗಿಲ್ಲ, ಸ್ವಲ್ಪ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ. ಆದರೆ ಸ್ವಲ್ಪ ಏನು ಮಿಸ್ಟೇಕ್ ಆಯಿತು ಅಂದರೆ, ನಮ್ಮದು ಕಿಟಕಿ ಬಾಗಿಲು ಬಂದು ಲೈಟ್ ಯೆಲ್ಲೋ ಕಲರ್, ಅಂದರೆ ತುಪ್ಪದ ಕಲರ್ ಬರುತ್ತೆ. ಬಟ್ ನಾನು ಈ ಕಿಟಕಿಗೆ ವೈಟ್ ಕಲರ್ ತೊಗೊಂಡು ಬಂದುಬಿಟ್ಟಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಅವಾಗವಾಗ ಚೇಂಜ್ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು. ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಅಲ್ಲ. ಮತ್ತು ನೆಕ್ಸ್ಟ್ ಡೇಗೆ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ದಿನ ಬಂದು ಭಾನುವಾರ ಆಗಿದೆ. ಇವತ್ತೆಲ್ಲರಿಗೂ ಒಂದು ಸ್ಪೆಷಲ್ ಡೇ. ಏನಪ್ಪ ಅಂದರೆ ಪ್ರತಿಯೊಂದು ಮಕ್ಕಳು ತುಂಬ ಇಷ್ಟಪಡುವಂಥದ್ದು ಅಂದರೆ ಅಮ್ಮ. ಎಲ್ಲ ತಾಯಂದಿರಿಗೂ ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳು. Happy Mother's Day. ಫಸ್ಟಿಗೆ ನಾವು ಕಣ್ಬಿಟ್ಟಿದ ತಕ್ಷಣ ಆಗಲಿ, ನಾವು ತುಂಬ ನಂಬಿಕೆಯಿಂದ ನಂಬುವಂಥದ್ದು ಒಂದು ವ್ಯಕ್ತಿ ಅಂದರೆ ಅದು ಅಮ್ಮ. ಆನಂತರ ತುಂಬ ಜನ ಸಂಬಂಧಗಳು ಬಂದು ಹೋಗ್ಬೋದು, ನಮ್ಮ ಜೀವನದಲ್ಲಿ ಬಂದು ಇರ್ಬೋದು. ಆದರೆ ಎಷ್ಟೇ ಕಷ್ಟ ಆದ್ರೂ, ಎಷ್ಟೇ ತೊಂದರೆ ಆದ್ರೂ ತಕ್ಷಣ ನಮಗೆ ನೆನಪಾಗೋದೇ ಅಮ್ಮ. ಅದರಲ್ಲೂ ಇವತ್ತು ನಮ್ಮ ಜೀವನದಲ್ಲಿ ಅಮ್ಮಂದಿರು ಅಂದ್ರೇ ತುಂಬ ಇದು. ನಮಗೆಲ್ಲ ಯಾವ ಥರ ಆಗಿತ್ತು ನಾವು ಚಿಕ್ಕ ಏಜ್ ಇರಬೇಕಾದ್ರೆ ಅಂದರೆ, ನಾನು, ತಂಗಿ, ಅಮ್ಮ ಮೂರೇ ಜನ ಯಾವಾಗ್ಲೂ ಇರ್ತಾ ಇದ್ದಿದ್ದು. ನಾನು ಚಿಕ್ಕ ಹುಡುಗಿ ಇರಬೇಕಾದ್ರೇ ನಮ್ಮಪ್ಪ ಎಕ್ಸ್ಪೈರ್ ಆಗೋಗ್ಬಿಟ್ಟಿದ್ರು.
ಆವಾಗಿಂದನೂ ನಾವು ಅಮ್ಮನ ಜೊತೆನೇ ಬೆಳೆದಿದ್ದು. ಅದರಲ್ಲೂ ಅಪ್ಪ ಇರೋಗೂ ಅಷ್ಟೇ, ನಮಗೆ ಅಮ್ಮ ಅಂದ್ರೇ ತುಂಬ ಫೇವ್ರೇಟು. ಅದರಲ್ಲೂ ಇನ್ನೊಂದೇನಪ್ಪ ಅಂದರೆ, ನಮಗೆ ಬೇರೆ ಬಾಂಡಿಂಗ್ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಪ್ರತಿದಿನ ಪ್ರತಿ ಕ್ಷಣದಲ್ಲೂ ನಮ್ಮ ಜೊತೆ ಅಮ್ಮ ಇದ್ದೇ ಇರ್ತಾಯಿದ್ರು. ಯಾವತ್ತೂ ಆಗಲಿ ಒಬ್ಬರ ಮನೆಗೆ ಬಿಟ್ಟು ನಮ್ಮನ್ನ ಬೆಳೆಸಿದ್ದಿಲ್ಲ. ಹೋಗ್ತಾಯಿದ್ವಿ ಬರ್ತಾಯಿದ್ವಿ ಅಷ್ಟೇ. ಎಷ್ಟೇ ಆದ್ರೂ ಅಮ್ಮನ ಜೊತೆ ಇರೋಷ್ಟು ಸೇಫ್ಟಿ ಬೇರೆ ಕಡೆ ಇದ್ದಷ್ಟು ಅನ್ನಿಸ್ತಾ ಇರಲಿಲ್ಲ ನಮಗೆ. ಬೇಗ ಬೇಗನೆ ಮದುವೆ ಮಾಡಿಕೊಟ್ಬಿಟ್ರು. ಎಷ್ಟು ಬೇಗ ಮದುವೆ ಆಯಿತು, ಎಷ್ಟು ಬೇಗ ನಾವು ದೊಡ್ಡವರಾಗಿ ಬೇರೆ ಮನೆಗೆ ಬಂದ್ವಿ ಅಂತಲೇ ಗೊತ್ತಿಲ್ಲ. ಇನ್ನೊಂದೇನಪ್ಪ ಅಂದರೆ, ಅವರು ಒಂಟಿಯಾಗೇ ಇದ್ದಾರೆ ನಾವು ಮದುವೆ ಆಗಿ ಬಂದಮೇಲೆ. ಮತ್ತು ಯಾವುದೇ ಥರ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡಲ್ಲ, ಇದು ಬೇಕು ಅದು ಬೇಕು, ಅದು ಕೊಡಿಸ್ರಿ ಇದು ಕೊಡಿಸ್ರಿ, ನಾನು ನಿನ್ನ ಸಾಕಿದ್ದೀನಿ, ನಿನ್ನ ಹೆತ್ತಿದ್ದೀನಿ, ನನಗೆ ಅದು ಮಾಡಲೇಬೇಕು ನೀನು, ಅದು ಒಂದು ದಿನಕ್ಕೂ ಅವರು ನಮ್ಮನ್ನ ಕೇಳಲ್ಲ. ಯಾಕಂದರೆ ಕೆಲವ್ರನ್ನ ನೋಡಿದ್ದೀನಿ, ನಾನು ಹೆತ್ತಿದ್ದೀನಿ, ನನ್ನ ಸಾಕಲೇಬೇಕು, ನಾನು ಕೊಡಲೇಬೇಕು ಅಂತ ಎಷ್ಟೋ ಜನದ ಬಾಯಲ್ಲಿ ನಾನು ಕೇಳಿದ್ದೀನಿ. ನಾನು ಸಾಕಿಲ್ವಾ, ನಾನು ಮಾಡಿಲ್ವಾ ಅಂತ ಅಂತಾರೆ. ಬಟ್ ನಮ್ಮಮ್ಮ ಯಾವತ್ತೂ ಅಂದಿಲ್ಲ, ನೀವು ಚೆನ್ನಾಗಿರ್ರಿ, ನೀವು ಖುಷಿಯಾಗಿರಿ ಅಂತಲೇ ತುಂಬ ಸಲ ಅವರು ಬಾಯಲ್ಲಿ ಕೇಳೋ ಅಂಥ ಮಾತು. ನೀನು ಹೊಟ್ಟೆ ತುಂಬ ತಿನ್ನಬೇಕು, ಕಣ್ಣು ತುಂಬ ನಿದ್ದೆ ಮಾಡಿ ಚೆನ್ನಾಗಿರ್ರಿ ಅಂತ ಅಷ್ಟೇ ಅವರು ಯಾವಾಗಲೂ ನಮ್ಮನ್ನ ಬಯಸೋದು, ನಮ್ಮ ಹತ್ರದಿಂದ ಕೇಳೋದು. ಯಾವುದೇ ಥರ ಚಿನ್ನ ಬೆಳ್ಳಿ ದುಡ್ಡು ಕಾಸು ಆ ಥರ ಯಾವುದೇ ಥರ ಏನು ನಮ್ಮಿಂದ ಕೇಳೋಕ್ಕೆ ಹೋಗಲ್ಲ ಅವರು. ಎಷ್ಟಿರುತ್ತೋ ಅಷ್ಟರಲ್ಲೇ ಸಂಸಾರ ಮಾಡಿಕೊಂಡು ನಾವು ಹೋದ್ರೂ ಅಷ್ಟೇ ಅಷ್ಟೇ ಖುಷಿಯಾಗಿ ನಮ್ಮನ್ನ ನೋಡಿಕೊಂಡು ಕಳಿಸ್ತಾರೆ. ಮಾತ್ರ ನಾವು ಅಂಥ ಅಮ್ಮನ ಪಡೆದಿರೋದು ತುಂಬ ಗ್ರೇಟ್ ಅಂತ ಹೇಳ್ಬೋದು. ನಾನು ಮುಂದೆ ಯಾವತ್ತೂ ಈ ಥರ ಎಲ್ಲ ಹೇಳಲಿಕ್ಕೆ ಹೋಗಿಲ್ಲ ಇಲ್ಲಿವರೆಗೂ. ಅವರು ಇದನ್ನೆಲ್ಲ ಕೇಳಿ ವಿಡಿಯೋ ನೋಡಿ ಏನಂತಾರೋ ಅಂತ ಗೊತ್ತಿಲ್ಲ. ಓಕೆ, ಇವತ್ತು ಬೆಳಗ್ಗೆಯಿಂದನೂ ಪಟ ಪಟ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಹಾಗೆ ಇವತ್ತು ನಂದು ಕ್ಲೋಸ್ ಫ್ರೆಂಡು ನೀವು ನೋಡಿದಿರ ವೀಣಾ ಅಂತ, ಅವ್ರ ಮಗಳದು ಹಾಫ್ ಸ್ಯಾರಿ ಫಂಕ್ಷನ್ ಇದೆ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಮಕ್ಕಳನ್ನೆಲ್ಲ ತಂಗಿ ರೆಡಿ ಮಾಡ್ಕೊಂಡು ಬರ್ತಾಳೆ. ತಂಗಿನೂ ಕೂಡ ಬಂದಿದ್ದಾಳೆ, ಅವಳು ರೆಡಿ ಆಗ್ತಾ ಇದ್ದಾಳೆ. ನಾನು ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದರೆ ಅವಳು ಫ್ರೆಶ್ ಅಪ್ ಆಗಿಲ್ಲ, ನಾನು ಚೆನ್ನಾಗಿಲ್ಲ ಅಂದ್ಬಿಟ್ಟು ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ ಅವಳನ್ನ. ಆದರೆ ಪೂರ್ತಿಯಾಗಿ ರೆಡಿ ಮಾಡಿರೋದು ನನ್ನ ತಂಗಿನೇ. ಕ್ಲೀನಾಗಿ ಜಡೆ ಎಲ್ಲ ಹಾಕಿ ಎಲ್ಲ ಕಂಪ್ಲೀಟ್ ಇವತ್ತು ನಾನು ರೆಡಿ ಆಗಿರೋದು ತಂಗಿನೇ. ಹಾಗೆಯೇ ಇಡ್ಲಿ ಸಾಂಬಾರು ಕೂಡ ತರಿಸ್ಕೊಂಬಿಟ್ಟಿದ್ವಿ ಬೆಳಗ್ಗೆನೇ, ನಾನು ಅಲ್ಲಿಗೆ ಹೋಗಬೇಕು ಅಂದ್ಬಿಟ್ಟು. ಅವ್ರಿಗೆಲ್ಲ ತಿಂದ್ಬಿಟ್ಟು ಬರೋದು ಕೇಳಿದೆ. ಈಗ ನಾನು ಹೋಗಿದ ತಕ್ಷಣ ನನ್ನ ಫ್ರೆಂಡು ಕೂಡ ರೆಡಿ ಆಗ್ತಾಯಿದ್ದಾಳೆ, ಆ ಕಡೆ ಮಗಳು ರೆಡಿ ಆಗಿದ್ದಾಳೆ ಆಲ್ರೆಡಿ. ಈಗ ಸ್ಯಾರಿ ಹಾಫ್ ಸ್ಯಾರಿ ಫಂಕ್ಷನ್ ಅಂದಮೇಲೆ ಎಲ್ಲ ತಾಯಂದಿರಿಗೂ ತುಂಬ ಖುಷಿಯಾಗಿರೋದು. ಒಂದು ಮಗಳದು ಮೊದಲನೇ ಫಂಕ್ಷನ್ ಅಂದರೆ ಎಲ್ಲ ತುಂಬ ಇಷ್ಟಪಟ್ಟು ಮಾಡುವಂತಹ ಫಂಕ್ಷನು. ಫಸ್ಟೆಲ್ಲ ಆದರೆ ಇದನ್ನೆಲ್ಲ ಮುಚ್ಚಿಕೊಳ್ತಾಯಿದ್ರು, ಬಟ್ ಅವಾಗೆಲ್ಲ ನಮಗೆ ಆಸೆ ಇದ್ರೂ ಇದನ್ನೆಲ್ಲ ಹೇಳ್ಕೊಳ್ತಾ ಇರಲಿಲ್ಲ. ಈ ಥರ ಎಲ್ಲ ಇದೆ ಪರಿಸ್ಥಿತಿ ಅನ್ನೋದು ಅರ್ಥ ಮಾಡ್ಕೊಂಬಿಡ್ತಾಯಿದ್ವಿ. ಬಟ್ ಇವಾಗ ಅಂದರೆ ನಾವು ಮಾಡಿಸ್ಕೊಳ್ಳಿಲ್ಲ ಈ ಥರ ಫಂಕ್ಷನು ಅಂದ್ರೂ ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಚೆನ್ನಾಗಿ ಕಾಣಬೇಕು ಅಂತ ಮಾಡುವಂಥ ತಾಯ್ದಿರೇ ಜಾಸ್ತಿ.
ಇವ್ರಿಗಂತೂ ಮೇಕಪ್ ಮಾಡಿರೋರು ಬಂದುಬಿಟ್ಟು ಅವ್ರ ಕ್ಲೋಸ್ ಫ್ರೆಂಡೇನೆ. ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾ ಇದ್ದಾರೆ. ತುಂಬ ತಾಳ್ಮೆಯಿಂದ ಮೇಕಪ್ ಮಾಡ್ತಾ ಇದ್ದಾರೆ. ಒಂಥರ ಕೆಲವೊಬ್ಬರು ಮೇಕಪ್ ಮಾಡೋದು ನಾನು ನೋಡಿದ್ದೀನಿ, ಕಸಮಿಸೆ ಅಂದ್ಕೊಂಡಿರ್ತಾರೆ, ಮುಖ ಊದಿಸ್ಕೊಂಡೆಲ್ಲ ಮಾಡ್ತಾಯಿರ್ತಾರೆ. ಬಟ್ ತುಂಬ ಪೇಷನ್ಸ್ ಆಗಿ ತುಂಬ ಒಂದು ಒಡವೆನ ಒಂದು ಎರಡು ಮೂರು ಸಲ ಟ್ರಯಲ್ ಮಾಡ್ತಾರೆ, ಇದು ಚೆನ್ನಾಗಿ ಕಾಣುತ್ತಾ, ಇದು ಚೆನ್ನಾಗಿ ಕಾಣುತ್ತಾ ಅಂತ. ಅದನ್ನು ನಾನು ನಿಮ್ಮ ಮುಂದೆ ಕೇಳ್ತೀನಿ. ನಿಮ್ಗೆ ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ಅವ್ರ ಹತ್ರ ಮೇಕಪ್ ಮಾಡಿಸ್ಕೊಳ್ಬೋದು ಖಂಡಿತವಾಗ್ಲೂ. ಅಷ್ಟು ಚೆನ್ನಾಗಿ ಅಷ್ಟು ಪೇಷನ್ಸಿಂದ ಮೇಕಪ್ ಮಾಡಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫಸ್ಟ್ ಫ್ರೆಂಡ್ ಅಂತೂ ಇದೇ ಫಸ್ಟ್ ಈ ಥರ ಮೇಕಪ್ ಮಾಡಿಸಿದ್ದು. ಹಾಗೆ
ಕೆಳಗಡೆ ಕೂತ್ಕೊಳ್ಳಿ, ಕಾಣಿಸ್ತದೆ.
ತಿರುಗು ತಿರುಗು.
ಈ ಕಡೆ ಹಿಂಗೆ.
ಸ್ಟ್ರೈಟಾಗಿ ನೋಡು ಪೂರು, ಸ್ಟ್ರೈಟ್ ನೋಡು, ಸ್ಟ್ರೈಟ್ ಆ ಕಡೆ ತಿರುಗು.
ಐರನ್
ನಿಮ್ಮ ಹೆಸರು?
ಉಮಾ ಅಂತ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿದ್ರಲ್ಲ, ನಮಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೆ ಯಾರಿಗಾನ ಈ ಥರ ಸಿಂಪಲಾಗಿ ಮೇಕಪ್ ಬೇಕು ಅಂದರೆ ನಾನು ಕೆಳಗಡೆ ನಂಬರ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಬೋದು.
ಪಿಂಕ್ ಕಲರ್ ಅಂತ ನೋಡ್ರಿ ಒಂದು ಬ್ಯಾಗು.
ಮೇಡಮ.
ಹಾಕೋ ಹಾಕೋ. ಹೆಣ್ಮಕ್ಳಂದರೆ ಹಾಗೇನೆ ಅಲ್ವಾ, ಮೇಕಪ್ ಎಲ್ಲಿ ಕಾಣಿಸುತ್ತೋ ಅದನ್ನೆಲ್ಲ ಹಾಕ್ಕೊಳ್ಳೋವರೆಗೂ ಸಮಾಧಾನ ಆಗಲ್ಲ. ನಾವು ಅಷ್ಟೇ ಚಿಕ್ಕ ಮಕ್ಕಳಿರುವಾಗ ನಾವೆಲ್ಲ ಕುಂಕುಮನ ತೊಗೊಂಡು ಸ್ವಲ್ಪ ನೀರು ಮಾಡಿಕೊಂಡು ತುಟಿಗೆ ಲಿಪ್ಸ್ಟಿಕ್ ಥರ ಎಲ್ಲ ಹಚ್ಕೊಳ್ತಾ ಇದ್ವಿ. ಮೆಹಂದಿ ಎಲ್ಲ ಹಾಕ್ಕೊಳ್ಬೇಕು ಅಂದರೆ ಅವಾಗೆಲ್ಲ ಕೋನೆಲ್ಲ ತೊಗೊಳ್ಬೇಕು ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಆವಾಗ ಕೇಸರಿ ಪುಡಿ ಇರ್ತಾಯಿತ್ತಲ್ಲ, ಅದನ್ನು ನೀರಲ್ಲಿ ಕಲಿಸ್ಕೊಂಡು ಈ ಹಂಚಿ ಕಡ್ಡಿ ಬರ್ತಾಯಿತ್ತಲ್ಲ ಅದರಲ್ಲೆಲ್ಲ ಹಾಕ್ಕೊಳ್ತಾ ಇದ್ವಿ ಮೆಹಂದಿ ಡಿಸೈನು ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ಹಾಗೆಯೇ ನನ್ನ ಫ್ರೆಂಡು ಕೂಡ ಮೇಕಪ್ ಮಾಡ್ಕೊಳ್ಳೋಷ್ಟರಲ್ಲಿ ಈ ಕಡೆ ಕೂರಿಸೋದಕ್ಕೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು ಅಂದರೆ ಅವ್ರ ತಮ್ಮನೇ ಇದನ್ನು ರೆಡಿ ಮಾಡಿದ್ದು. ಅಂದರೆ ನನ್ನ ಫ್ರೆಂಡ್ ಇದ್ದಾರಲ್ಲ, ಅವ್ರ ತಮ್ಮನೇ ಮಾಡಿರೋದು. ತುಂಬ ಚೆನ್ನಾಗಿ ಮಾಡಿದರು. ನಿಮಗೂ ಏನನ್ನ ಈ ಥರ ಸಿಂಪಲ್ ಡೆಕೋರೇಷನ್ ಬೇಕು ಅಂದರೆ ತುಂಬ ಕಮ್ಮಿ ಬೆಲೆಯಲ್ಲಿ ಆರಾಮಾಗಿ ಮಾಡಿಸ್ಕೊಬೋದು. ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ, ಈ ನಮ್ಮ ಕೆಳಗಡೆ ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್.
ಈಗ ಎದ್ದೇಳು ಮಗನೇ, ಎದ್ದೇಳು.
ಸರ್ ಹತ್ರ.
ಓಕೆ ಓಕೆ, ಮುಂದೆ ನೋಡಿ. ಹಾಗೆ.
ಅದಕ್ಕೆ ನಾನು ನಿನ್ನ ನೆನ್ನೆ ಕೇಳಿದೆ, ರಾಜ್ಕುಮಾರ್ ಸಮಾಧಿಗೆ ಹೋಗ್ತೀಯಾ, ಹೋಗೋಣ ಅಂತ.
ನಾನು ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ನನಗೆ ಬಿಗ್ ಸರ್ಪ್ರೈಸ್ ಕಾದಿತ್ತು. ಇವ್ರು ಬಂದು ನನ್ನ ಸಬ್ಸ್ಕ್ರೈಬರು. ನನಗೆ ಗೊತ್ತೇ ಇರಲಿಲ್ಲ. ನನ್ನ ಮಗಳು NCC ಕ್ಯಾಂಪ್ಗೆ ಹೋದಾಗ ಆವಾಗ ಕೇಳಿ, ನಿಮ್ಮ ಮಮ್ಮಿ ಯೂಟ್ಯೂಬ್ ಮಾಡ್ತಾರಲ್ವ ಅಂತ ಕೇಳಿ ಆವಾಗ ಪರಿಚಯ ಆಗಿದಂತೆ. ನನ್ನ ಮಗಳು ಸರ್ಪ್ರೈಸಾಗಿ ಮದರ್ಸ್ ಡೇ ದಿನ ನನಗೆ ಈ ಥರದ್ದು ಒಳ್ಳೆ ಗಿಫ್ಟ್ ಕೊಟ್ಟಳು. ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟಲ್ಲಿ ಪುನೀತ್ ರಾಜ್ಕುಮಾರ್ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಚಿಕ್ಕ ಹುಡುಗಿಯಿಂದ ಅವಾಗಿಂದ ಇಷ್ಟ ಆಗಿರೋದ್ರನ್ನ ಬಂದು ನನಗೆ ಒಳ್ಳೆ ಗಿಫ್ಟ್ ಕೊಟ್ಟರು. Thank you so much. ನನಗೋಸ್ಕರ ನಮ್ಮ ಮನೆ ಹುಡ್ಕೊಂಡು ಇಷ್ಟು ದೂರ ಬಂದಿದ್ದು.
ಹಾಕಿದೆಯಲ್ಲ.
ಈ ಕೈಯಲ್ಲಿ ಇಟ್ಕೋ, ಕೇಕ್ ಮೇಲೆ ಬೀಳುತ್ತೆ.
ಹ್ಯಾಪಿ ಮದರ್ಸ್ ಡೇ ಹೇಳ್ಬೇಕು ಡಿಂಪು ಹಾಡು.
ನನ್ನ ಹಸ್ಬೆಂಡ್ ಅಂತೂ ಈ ಥರ ಎಲ್ಲ ಏನಾನ ಸೆಲೆಬ್ರೇಷನ್ ಮಾಡಾಗ ಈ ಥರ ಕಾಮಿಡಿ ಮಾತ್ರ ಮಾಡೋದು ಮಾತ್ರ ನಿಲ್ಲಿಸೋದಿಲ್ಲ. ಪ್ರತಿ ಸಲಿನೂ ಏನಾನ ಒಂದು ಹೇಳಿ ನಗಿಸ್ತಾನೆ ಇರ್ತಾರೆ. ಹಾಗೆಯೇ ಈಗ ನಮ್ಮ ಮನೆಗೆ ಬಂದಿದ್ರಲ್ಲ, ನನ್ನ ಫ್ರೆಂಡು ಕೂಡ ಅವ್ರು ಯಾವಾಗಲೂ ಬರ್ತಾ ಇರ್ತಾರಲ್ಲ, ಇವತ್ತು ಸಂಜೆ ಮೇಲೆ ಕರೆಸ್ಕೊಂಡೆ ಕ್ಲೀನಿಂಗಿಗೆ ಅಂದ್ಬಿಟ್ಟು. ಯಾಕಂದರೆ ಬೆಳಗ್ಗೆಯಿಂದ ಫಂಕ್ಷನ್ ಅಲ್ಲಿ ಇಲ್ಲಿ ತಿರ್ಗೋದಾಗೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ. ಈಗೆಲ್ಲ ಕ್ಲೀನ್ ಆಗೋಷ್ಟರಲ್ಲಿ ನಾನು ಇವರು ಇದ್ರಲ್ಲ, ಹಾಗೇನೆ ಕೇಕು ಕೂಡ ತೊಗೊಂಡು ಬಂದಿದ್ಲು. ಎಲ್ಲನೂ ಕಟ್ ಮಾಡಿ ಇವತ್ತು ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ದಾಯಿತು. ಇನ್ನು ನನ್ನ ಮಗ ಮತ್ತು ಮಕ್ಕಳು, ತಂಗಿ ಮಕ್ಕಳೆಲ್ಲ ಹಂಗಿಂದ ಫಂಕ್ಷನಿಂದ ಹಂಗೇನೆ ಅಮ್ಮನ ಮನೆಗೆ ಹೊರಟ್ರು. ಅವಳು ಊರಿಗೆ ಹೋಗಬೇಕು, ಇನ್ನೊಂದು 2 ದಿನ ಬಿಟ್ಟು ನಾನು ಹೊರಡ್ತೀನಿ, ನೀನು ಆದರೆ ಬಾ ಅಂದ್ಲು. ನನಗೆ ಮಗಳಿಗೆ ಸ್ಕೂಲ್ ಇರೋದ್ರಿಂದ ನಾನು ಹೋಗ್ಲಿಕ್ಕೆ ಆಗಲ್ಲ. ಇನ್ನು ನನ್ನ ಮಗನೂ ಅಷ್ಟೇ, ಅವ್ರು ಬಂದರು ಅಂದರೆ ಮನೇಲಿ ನಿಲ್ಲಲ್ಲ, ಓಡ್ಬಿಟ್ಟ ಅವ್ರ ಜೊತೆನೇ, ನಾನು ಅವ್ರು ಹೋದ್ಮೇಲೆ ಬರ್ತೀನಿ ಅಂತ. ಇದೆಲ್ಲ ಮುಗಿಯೋಷ್ಟರಲ್ಲಿ ಸಂಜೆ ಆಗಿ ನಂತರ ಒಂದು 9, 9:30 ಅಷ್ಟೊತ್ತಿಗೆ ನಮ್ಮ ಮನೆ ಹತ್ರ ಜಾತ್ರೆ ಕೂಡ ನಡೀತಾ ಇತ್ತು. ಬಟ್ ಅದು 3 ಡೇಸ್ 4 ಡೇಸ್ ನಡೀತು. ನಾನು ಆ ಜಾತ್ರೆಗೆ ಹೋಗಲಿಕ್ಕೆ ಆಗಿಲ್ಲ ಈ ವರ್ಷ ಮಾತ್ರ. ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ದೇವರೆಲ್ಲ ತುಂಬ ಚೆನ್ನಾಗಿ ಕರೆಸಿದ್ರು, ನಾನು ಇಲ್ಲಿಂದನೇ ಕೈ ಮುಕ್ಕೊಂಡಿದ್ದಾಯ್ತು ಈ ವರ್ಷ. ಈ ವಿಡಿಯೋ ನಿಮ್ಗೊಂದು ಚೂರನ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲ ಅಮ್ಮಂದಿರಿಗೂ ಮತ್ತೊಮ್ಮೆ ಹ್ಯಾಪಿ ಮದರ್ಸ್ ಡೇ.